ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಾನಂತೂ ಚೆನ್ನಾಗಿದ್ದೀನಿ. ನನಗೆ ಈ ಪಾಟಲ್ಲಿ ನಾನು ಹಾಕಿರುವಂತಹ ಗಿಡಗಳನ್ನ ನೋಡ್ತಾ ಇದ್ದರೆ ಎಷ್ಟು ಖುಷಿಯಾಗುತ್ತೆ ಸ್ನೇಹಿತರೆ. ಆ ಒಂದೊಂದು ಚಿಗುರು ನಮಗೆ ಅಷ್ಟು ಖುಷಿ ಕೊಡುತ್ತೆ ಸ್ನೇಹಿತರೆ, ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಒಂದೊಂದು ಆ ಚಿಗುರಿದೆಯಲ್ಲ ಸ್ನೇಹಿತರೆ, ಅದು ನೋಡ್ತಾ ಇದ್ದರೆ ಯಾವಾಗ ಹೂ ಕಚ್ಚುತ್ತೆ, ಯಾವಾಗ ಹರಡುತ್ತೆ, ಎಷ್ಟು ಖುಷಿ ಕೊಡುತ್ತಲ್ವ. ಅದಕ್ಕೆ ಮನೇಲಿ ಒಂದು ಗಿಡ ನೆಡಲೇಬೇಕು ಸ್ನೇಹಿತರೆ. ನಮಗೆ ಖುಷಿ ಕೊಡಬೇಕು ಅಂದರೆ ಗಿಡ ಒಂದು ಮಗು ಥರ ಸ್ನೇಹಿತರೆ. ಹೂ ಬಿಡ್ತಾ ಕಾಯಿ ಬಿಡ್ತಾ ಅದು ಒಣಗೋಗ್ತಾ ಇದೆಯಾ ಇಲ್ಲ ಚಿಗುರ್ತಾ ಇದೆಯಾ, ಅದಕ್ಕೆ ಏನು ಆಹಾರ ಕೊಡಬೇಕು, ಹೇಗೆ ನೋಡ್ಕೊಳ್ಬೇಕು, ಹೀಗೆ ಅನೇಕ ರೀತಿಯ ಒಂದು ನಮಗೆ ಯೋಚನೆಗಳು ಹೆಚ್ಚಾಗ್ಬಿಡುತ್ತೆ. ನನಗೆ ಈ ಗಿಡಗಳನ್ನು ನೋಡ್ತಾ ಇದ್ದರೆ ಅದೆಷ್ಟು ಖುಷಿಯಾಗುತ್ತೆ ಅಂದರೆ ಸ್ನೇಹಿತರೆ, ಕೆಲವೊಂದು ಮನಸ್ಸಿನ ಭಾವನೆಗಳನ್ನು ನಾವು ಈ ಗಿಡದ ಹತ್ರ ಮಾತಾಡ್ಕೋಬೋದು. ಆ ಗಿಡ ಬೇರೆ ಯಾರಿಗೂ ಚಾಡಿ ಹೇಳಲ್ಲ ಸ್ನೇಹಿತರೆ, ಬೇರೆಯವ್ರಿಗೆ ಯಾರಿಗೂ ತಂದಿಟ್ಟು ತಮಾಷೆ ನೋಡಲ್ಲ ಸ್ನೇಹಿತರೆ. ಅಷ್ಟು ನಮಗೆ ಖುಷಿ ಕೊಡುತ್ತೆ. ನಾನು ಗಿಡದ ಹತ್ರ ಹೋಗಿ ಪ್ರತಿಯೊಂದು ಗಿಡಕ್ಕೂ ಅಷ್ಟೇ, ನಾನು ಏನೇ ನೋವಿದ್ದರೂ ಗಿಡದ ಹತ್ರ ಮಾತಾಡ್ಕೊಳ್ತೀನಿ ಸ್ನೇಹಿತರೆ. ಆ ಗಿಡ ನಮಗೆ ತುಂಬ ಪ್ರೀತಿ ಕೊಡುತ್ತೆ. ಅದಕ್ಕೆ ನನಗೆ ಗಿಡ ಅಂದರೆ ಪಂಚಪ್ರಾಣ ಸ್ನೇಹಿತರೆ. ನನಗೆ ಎಷ್ಟು ಇಷ್ಟ ಆಗುತ್ತೆ ಅಂದರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನನಗೆ ಡೈಲಿ ನಾನು ಬೇಕಾದರೆ ಎಷ್ಟೇ ಕಾಲು ನೋವು ಅನಿಸಿದ್ರೂ ನಾನು ಒಂದಲ್ಲ ಒಂದ್ಸಲಿ ಮಾಡಿ ಮೇಲೆ ಹತ್ತುಬಿಟ್ಟು ಹೋಗಿ ನನ್ನ ಗಿಡಗಳನ್ನ ಪ್ರತಿ ಒಂದು ನೋಡ್ಕೊಂಡು ಬರಬೇಕು ಸ್ನೇಹಿತರೆ. ಒಬ್ಬೊಬ್ಬರ ಹತ್ರನೂ ಮಾತಾಡ್ಕೊಂಡು ಬರಬೇಕು. ಈ ರೋಸ್ ಗಿಡನ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಚಿಕ್ಕ ಹುಡುಗಿಯಲ್ಲಿ ಈ ಕಲರ್ ಹೂವು ಬಿಡ್ತಾಯಿತ್ತು, ಕೆಂಪು ಮತ್ತು ಈ ಕಲರ್ ಎರಡು ಹೂವು ಬಿಟ್ಟಾಗ ನಮ್ಮ ತಂದೆ ಕಿತ್ಕೊಂಡು ಬಂದು ಮುಟ್ಕೊಳ್ಳಮ್ಮ ಅಂತ ಹೇಳೋರು. ಅಷ್ಟು ಹೂ ಕೊಡ್ತಿತ್ತು ಅದು. ಕೆಳಗಡೆ ಹಾಕಿದ್ದು ದೊಡ್ಡವಾಗಿ ಬಂದ್ಬಿಟ್ಟಿತ್ತು ಸ್ನೇಹಿತರೆ. ಡೈಲಿ ಏನಿಲ್ಲ ಅಂದರೂ ನಿಜ ಹೇಳಬೇಕು ಅಂದರೆ 150 ಹೂಗಳು ಇರ್ತಿತ್ತು ಸ್ನೇಹಿತರೆ. ಅಷ್ಟು ಚೆನ್ನಾಗಿ, ಎಷ್ಟು ಸುತ್ತು ಬರೀ ನೋಡಿದ್ರೆ ಬರೀ ಹೂವನೇ ಅವಾಗ. ಈ ಕ್ರೀಮ್ ಕಲರ್ ನನಗೆ ನಮ್ಮ ತಂದೆ ತಾಯಿ ನೆನಪಾಗುತ್ತೆ ಸ್ನೇಹಿತರೆ. ಡೈಲಿ ನಮ್ಮ ತಂದೆ ಹೂವನ್ನೆಲ್ಲ ಕಿತ್ಬಿಟ್ಟು ನಿತ್ಯ ಮಲ್ಲಿಗೆ ಹಾಕಿದ್ವಿ, ಗುಂಡು ಮಲ್ಲಿಗೆ ಎಲ್ಲ ಹಾಕಿದ್ವಿ ಸ್ನೇಹಿತರೆ. ಅವರು ಅರ್ಲಿ ಮಾರ್ನಿಂಗ್ ಎದ್ದು ಅವ್ರ ಕೆಲಸ ಏನಂದರೆ ಹೂ ಕೀಳೋದು. ಹೂ ಕಿತ್ಕೊಂಡು ಬಂದು ಟೈಮ್ ಇತ್ತು ಆಫೀಸ್ಗೆ ಹೋಗೋದು ಅಷ್ಟರಲ್ಲಿ ಕಟ್ಬಿಟ್ಟು ಕೊಡೋರು. ಮನೇಲಿ ಎಲ್ಲ ಹೆಣ್ಮಕ್ಳು ಹೂ ಮುಟ್ಕೊಂಬಿಡ್ಬೇಕು.